ಅಮ್ಮು, ನಾನು ಇವತ್ತು ನಿನ್ಗೊಂದು ಗೇಮ್ ಹೇಳ್ಕೊಡ್ಲಾ?
ಹ್ಞೂ, ಸರಿ, ಓಕೆ.
ಏನು ಗೇಮ್ ಏನು ಅಂತಂದರೆ, ನಾನೊಂದು ಬಿಸ್ಕೆಟ್ನ
ಹಾಂ ಹಾಂ, ಬಿಸ್ಕೆಟನ್ನ ಓಕೆ.
ಇಡ್ತೀನಿ. ನೀನು ಲೋಟ ಎತ್ತದೇನೆ ಈ ಬಿಸ್ಕೆಟ್ ತಿನ್ನಬೇಕು. ನೀನು ಆ ಥರ ತಿಂದರೆ ನಿನಗೆ 20 ರೂಪಾಯಿ ಕೊಡ್ತೀನಿ ನಾನು.
ಓ, 20 ರೂಪಾಯಿ ಅಷ್ಟೇನಾ? ತಿಂತೀನಿ ಬಿಡಮ್ಮ.
ಈಸಿ ಇತ್ತಲ್ಲ?
ಹಾಂ,
ಓಕೆ, ಈಗಲ್ಲ ಗೇಮು, ಈಗ ಸ್ಟಾರ್ಟ್ ಆಗುತ್ತೆ ನೋಡು ಗೇಮ್.
ಮತ್ತೆ? ಹ್ಞೂ ಹ್ಞೂ
ಹೇಗೆ ಅಂದರೆ, ಈ ಬಿಸ್ಕೆಟ್ನ ಇಲ್ಲಿಡ್ತೀನಿ, ಇದರೊಳಗೆ ನಾನು ಮುಚ್ಚಿಡ್ತೀನಿ.
ಹ್ಞೂ, ಮುಚ್ಚಿ ಬಿಡ್ತೀಯ? ಓ,
ಲೋಟ ಎತ್ತದೇನೆ ಈಗ ಈ ಬಿಸ್ಕೆಟ್ನ ನೀನು ತಿನ್ನಬೇಕು.
ಹ್ಞೂ
ಈಗ ಏನಾದರೂ ನೀನು ತಿಂದರೆ ಮತ್ತೆ 20 ರೂಪಾಯಿ ನಿನಗೆ ಕೊಡ್ತೀನಿ.
ಹ್ಞೂ, ವಾವ್, ಲಾಟ್ರಿ.
ನೋಡೋಣ ನೋಡೋಣ, ಈ ಸತಿ ಮಾಡು, ನೋಡ್ತೀನಿ ಹೇಗೆ ಮಾಡ್ತೀಯ ಅಂತ.
ಅಮ್ಮ, ಈ ಲೋಟ ಚೆನ್ನಾಗಿಲ್ಲ, ಅದಕ್ಕೆ ಈ ಲೋಟದಲ್ಲಿ ಶಿಫ್ಟ್ ಮಾಡು.
ಹಾಂ,
ಅವಾಗ ನಾನು ಇದರಲ್ಲಿ ಇದನ್ನ ಎತ್ಕೊಂಡು ತಿಂತೀನಿ ಬಿಸ್ಕೆಟನ್ನು.
ಹೌದಾ? ನಾನು ಲೋಟ ಅದಕ್ಕೆ ಶಿಫ್ಟ್ ಮಾಡಿದ್ರೆ ಬಿಸ್ಕೆಟ್ನ ನೀನು ತಿಂತೀಯಾ?
ಹ್ಞೂ, ಹಾಂ ಹಾಂ, ತಿಂತೀನಿ ನೋಡಿ.
ನೋಡೋಣ. ಆಯಿತು ಬಿಡೋದಕ್ಕೇನಂತೆ, ಸಿಂಪಲ್. ಓಕೆ, ಈಗ ಇನ್ನೊಂದು ಚಾನ್ಸ್ ನೋಡು.
ಹ್ಞೂ, ಸರಿ.
ಮತ್ತೆ ಬಿಸ್ಕೆಟ್ ಇಡ್ತಾ ಇದ್ದೀನಿ, ಲೋಟನ ಹೀಗೆ ಇಡ್ತಾ ಇದ್ದೀನಿ.
ಹ್ಞೂ ಹ್ಞೂ, ಓಕೆ.
ಲೋಟನ ಎತ್ತಬಾರ್ದು, ಬಿಸ್ಕೆಟ್ ನೀನು ತಿನ್ನಬೇಕು, ಆಯಿತಾ?
ಹ್ಞೂ, ಓಕೆ. ಹ್ಞೂ,
ಮತ್ತೆ ಒಂದ್ಸತಿ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಲೋಟ ಎತ್ತಂಗಿಲ್ಲ, ಬಿಸ್ಕೆಟ್ ತೆಕ್ಕೊಂಡು ತಿನ್ನಬೇಕು.
ಓಕೆ ಓಕೆ.
ಹಾಗೇನಾದ್ರು ತಿಂದರೆ ನಿಂಗೆ ಬಂಪರ್ ಲಾಟ್ರಿ ಈ ಸತಿ 50 ರುಪೀಸ್ ಕೊಡ್ತೀನಿ.
ವಾವ್, ಓಕೆ ಅಮ್ಮ.
ನೋಡೋಣ, ಟ್ರೈ ಮಾಡು. ಏನು ಮಾಡ್ತಾ ಇದೀಯಾ?
ನಾನು ಮ್ಯಾಜಿಕ್ ಮಾಡ್ತಾ ಇದ್ದೀನಿ. ಈ ಬಿಸ್ಕೆಟನ್ನ ಈ ಲೋಟಕ್ಕೆ ಶಿಫ್ಟ್ ಮಾಡಿ ನನ್ನ ಕೈಗೆ ಬಂದು ನಾನು ತಿಂತೀನಿ, ನೋಡ್ತಾ ಇರು ನೀನು.
ಹೌದಾ?
ಹಾಂ.
ನೋಡೋಣ, ಮಾಡು.
ಆಂ ಬ್ರೀಂ ಶ್ರೀಂ.
ಲೋಟ ಎತ್ತಂಗಿಲ್ಲ ನೀನು.
ಓಕೆ. ಆಂ ಬ್ರೀಂ ಶ್ರೀಂ, ಬಿಸ್ಕೆಟ್ ಈ ಲೋಟಕ್ಕೆ ಬಾ, ಈ ಲೋಟಕ್ಕೆ ಬಾ, ನನ್ನ ಕೈಗೆ ಬಾ.
ತಿಂದ್ಯಾ?
ತಿಂದೆ, ನೋಡ್ಕೋಬೇಕಾರೆ.
ನಿಜ?
ನಿಜ.
ಈ ಲೋಟದಿಂದ ಅಲ್ಲಿ ಲೋಟಕ್ಕೆ ಬಂದು ನಿನ್ನ ಕೈಗೆ ಬಂದ್ಬಿಡ್ತಾ?
ಬಂತು. ಹಾಂ, ಬಂತು
ನೋಡೋಣ ಎಲ್ಲಿ.
ನೋಡು. ಬ್ರೇನ್ ಬ್ರೇನ್ ಅಮ್ಮ, ಬ್ರೇನ್.